ಸ್ನೇಹಿತರೆ, ನಾಳೆಯಿಂದ ನಿಮಗೆ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ತುಪ್ಪ ಆಗಿರ್ಬೋದು, ಇದೆಲ್ಲವೂ ಕೂಡ ಸಿಗೋದು ಡೌಟು. ಯಾಕೆ, ಏನಾಗಿದೆ ಅಂತ ನೀವು ಕೇಳ್ಬೋದು. ಕಾರಣ ಇಷ್ಟೇ, ಏನಪ್ಪ ಅಂತಂದರೆ ಏಳನೇ ವೇತನ ಆಯೋಗವನ್ನು ಜಾರಿಗೆ ತರಬೇಕು ಅಂದ್ಬಿಟ್ಟು ಈ ಆರು ತಿಂಗಳ ಹಿಂದೆ ಸುಮಾರು ಹೋರಾಟಗಳು ನಡೆದಿದ್ದು. ಆಗ ಸಿದ್ದರಾಮಯ್ಯನವರು ಅದಕ್ಕೆ ಓಕೆ ತರ್ತೀನಿ ಅಂತ ಒಂದು ಅಂತ ಒಂದು ಆಶಾಭಾವನೆಯನ್ನು ಕೂಡ ನೀಡಿದರು. ಆದರೆ ಈಗ kmf ನೌಕರರ ಸಂಘದವರು ಆ್ಯಕ್ಚುಲಿ ಇದನ್ನು ನೀವು ಜಾರಿಗೆ ತರಬೇಕು, ಜನವರಿ ಮೂವತ್ತೊಂದರೊಳಗಡೆ ನಿಮಗೆ ಡೆಡ್ಲೈನನ್ನು ಕೊಡ್ತೀವಿ ಅಂತ ಆ್ಯಕ್ಚುಲಿ ಒಂದು ಡೆಡ್ಲೈನನ್ನು ಕೊಟ್ಟಿದ್ದರು. ಜನವರಿ ಮೂವತ್ತೊಂದು ಅಂದರೆ ಇವತ್ತು ಮುಗಿದೋಯ್ತು. ಹಂಗಾಗಿ ನಾಳೆಯಿಂದ ಈ ಏನು ಈ kmf ನೌಕರರ ಸಂಘದವರಿದ್ದಾರೋ ಇವರೆಲ್ಲರೂ ಕೂಡ ಪ್ರತಿಭಟನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿಭಟನೆ ಅಂದರೆ ಸುಮ್ಮನೆನಾ ಅಂತಂದರೆ ಇಡೀ ನೌಕರರೇ ಪ್ರತಿಭಟನೆ ಮಾಡಿದಾಗ ಹಾಲು ಹೇಗೆ ಉತ್ಪಾದನೆ ಮಾಡ್ತಾರೆ, ಹೇಗೆ ಪಾಕೆಟ್ಗಳೆಲ್ಲ ತಯಾರಾಗ್ತವೆ ಅಲ್ವಾ, ರೈತರಿಂದ ಹೇಗೆ ಅವರು ಹಾಲನ್ನು ತೆಗೆದುಕೊಂಡು ಬರ್ತಾರೆ, ಇದೆಲ್ಲವೂ ಪ್ರಶ್ನೆಗಳು ಇಲ್ಲಿ ಉದ್ಭವಿಸುತ್ತೆ. ಆದರೆ ಇಲ್ಲಿ ಇನ್ನೂ ಒಂದು ಕೂಡ ಕಾರಣಗಳನ್ನು ನೀಡಲಾಗ್ತಾ ಇದೆ. ಇಲ್ಲ, ಸ್ವಲ್ಪ ಜನ ಪ್ರತಿಭಟನೆಗೆ ಬರ್ತಾರೆ, ಇನ್ನು ಸ್ವಲ್ಪ ಜನ ಕೆಲಸಗಳನ್ನು ಮಾಡ್ತಾರೆ. ಹೀಗಾಗಿ ಹಾಲು ಮತ್ತು ಮೊಸರುಗಳು ನಿಮ್ಗೆ ಯಾವುದೇ ಕಾರಣಕ್ಕೂ ತಪ್ಪಲ್ಲ, ಜನಗಳಿಗೆ ಸಿಗುತ್ತೆ ಅಂತ ಆ್ಯಕ್ಚುಲಿ ಕೆಲವರು ಹೇಳ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ಪುಷ್ಟಿ ಕೊಡುವಂಥ ಆನ್ಸರನ್ನು ಈ kmf ನೌಕರರ ಸಂಘದವರು ನೀಡಬೇಕಾಗಿದೆ. ಹಾಗೆ ನೀವು ಈಗ ತುಂಬ ಜನ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಅಲ್ಲ ಸ್ವಾಮಿ, ಇವಾಗಲೇ ನಂದಿನಿ ಹಾಲು ಇದಕ್ಕೆ ಕಾಂಪಿಟೇಷನ್ ಕೊಡೋಕ್ಕೆ ಬೇರೆ ಬೇರೆ ಹಾಲು ಮೊಸರುಗಳು ಬಂದ್ಬಿಟ್ಟಿದೆ, ಇವರು ಈ ರೀತಿ ಪ್ರತಿಭಟನೆ ಮಾಡ್ತಾ ಕುಳಿತುಕೊಂಡು ಹಾಲು ಮೊಸರನ್ನು ಇವರು ಸ್ಥಗಿತಗೊಳಿಸ್ಬಿಟ್ರೆ ಬೇರೆ ಕಂಪನಿಗಳವರು ರಾರಾಜಿಸ್ಬಿಡ್ತಾರೆ, ಅವರು ಏನೋ ಮುಂದಕ್ಕೆ ಬಂದ್ಬಿಡ್ತಾರೆ, kmf ಹಿಂದುಳಿದೋಗ್ಬಿಡುತ್ತೆ ಅನ್ನುವಂಥ ಒಂದು ಕೆಲವೊಂದು ಮಾತುಗಳು ಕೂಡ ಕೂಗು ಕೂಡ ಕೇಳಿ ಬರ್ತಾ ಇದೆ. ಅದು ಸತ್ಯನೋ ಅಂತ ನಾವು ಹೇಳ್ಬೋದು. ಅದು ಸತ್ಯ ಮಾಡೋಕ್ಕೆ ನೀವುಗಳು ಹೊರಡಬೇಡಿ. ಏನೋ ಒಂದು ಸ್ವಲ್ಪ ಅಷ್ಟು ಜನ ಕೆಲಸ ಮಾಡಿಕೊಂಡು ಇನ್ನು ಸ್ವಲ್ಪ ಜನ ಪ್ರತಿಭಟನೆಗಳನ್ನು ಮುಂದುವರಿಸ್ಬೋದು. ಓಕೆ, ಇವಾಗ ಮತ್ತೊಂದು ನ್ಯೂಸ್ ಗೊತ್ತಾಯಿತು. ಏನಪ್ಪ ಅಂತಂದರೆ, ಈಗ ಏನು ನಾಳೆ ಫೆಬ್ರವರಿ ಒಂದಕ್ಕೆ ಪ್ರತಿಭಟನೆ ಮಾಡ್ತಾಯಿದ್ರು, ಅದನ್ನು ಮತ್ತೆ ಏಳು ದಿನಗಳಿಗೆ ಮುಂದೂಡಿಕೆಯನ್ನು ಮಾಡಿದ್ದಾರೆ. ಏಳು ದಿನಗಳ ಗಡುವನ್ನು ರಾಜ್ಯ ಸರ್ಕಾರಕ್ಕೆ kmf ನೌಕರರು ಕೊಟ್ಟಿದ್ದಾರೆ. ಮತ್ತೆ ಏಳು ದಿನಗಳಲ್ಲಿ ಏನಾದರೂ ಸರ್ಕಾರ ಜಾರಿಗೆ ತಂದಿಲ್ಲ ಏಳನೇ ವೇತನ ಆಯೋಗವನ್ನು ಅಂತಂದರೆ ಇವರು ಮತ್ತೆ ಹೋರಾಟಕ್ಕೆ ಇಳೀತಾರೆ. ಮತ್ತೆ ಏಳು ಏಳು ದಿನಗಳ ನಂತರ ಹಾಲು ಮೊಸರು ಸಿಗೋದು ಸೇಮ್ ಟು ಸೇಮು ಇದೇ ಪ್ರಾಬ್ಲಮ್ ಬರುತ್ತೆ. ಸಿಗುತ್ತಾ ಇಲ್ವಾ ಅನ್ನೋ ಒಂದು ಡೌಟ್ಗಳು ಕಾಡುತ್ತೆ. ಎಸ್, ಕಾಯ್ದು ನೋಡೋಣ. ನಿಮ್ಗೆ ಅನ್ನಿಸ್ತಿದೆ ಕಮೆಂಟ್ ಮಾಡಿ.